ಸಂಸತ್ತು ಭವನದಲ್ಲಿ ಸ್ಮೋಕ್ ದಾಳಿ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಾಳಿಯ ತನಿಖೆಯನ್ನ ಸ್ಪೀಕರ್ ನೇತೃತ್ವದಲ್ಲಿ ತನಿಖೆ ಮಾಡಲಾಗ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ಕೇಂದ್ರ ಸಚಿವೆ Shobha Karandlaje ಇದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ತನಿಖೆ ಆಗ್ತಾ ಇದೆ ಎನ್ನುವ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಪಾರ್ಲಿಮೆಂಟ್ಗೆ ಸ್ಪೀಕರ್, ರಾಜ್ಯಸಭೆಗೆ ಅಧ್ಯಕ್ಷರು ವಾರಸುದಾರರಾಗಿರ್ತಾರೆ. ಗಂಭೀರ ತನಿಖೆ ಮಾಡ್ತಾ ಇದ್ದೇವೆ ಅಂತ ಅವರೇ ಹೇಳಿದ್ದಾರೆ. ರಾಷ್ಟ್ರೀಯ ತನಿಖಾ ದಳದ ಏಜೆನ್ಸಿಗಳು ಭದ್ರತಾ ವ್ಯವಸ್ಥೆ ತನಿಖೆ ಮಾಡ್ತಿವೆ. ಶೀಘ್ರದಲ್ಲಿಯೇ ಘಟನೆಯ ಹಿಂದಿನ ಶಕ್ತಿ ಹಾಗೂ ಷಡ್ಯಂತ್ರ ಹೊರಬರುತ್ತೆ. ಚಿಕ್ಕಮಗಳೂರಿನಲ್ಲಿ Shobha Karandlaje ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಸಂಸತ್ ಮೇಲೇನೋ ದಾಳಿ ಆಯಿತು, ಇದರ ತನಿಖೆಯನ್ನು ಸ್ಪೀಕರ್ ಅವರ ನೇತೃತ್ವದಲ್ಲಿ ಮಾಡಲಾಗ್ತಾ ಇದೆ. ಪಾರ್ಲಿಮೆಂಟಿಗೆ ಸ್ಪೀಕರು ಮತ್ತು ರಾಜ್ಯಸಭಾದ ಅಧ್ಯಕ್ಷರು ವಾರಸುದಾರರು. ಅದಕ್ಕಾಗಿ ಅವರು ಸದನದಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ, ಅತ್ಯಂತ ಗಂಭೀರವಾದಂಥ ತನಿಖೆಯನ್ನು ಮಾಡಲಾಗ್ತಾ ಇದೆ ಅಂಥೇಳಿ. ರಾಷ್ಟ್ರೀಯ ತನಿಖಾ ದಳದ ಹಲವಾರು ಏಜೆನ್ಸಿಗಳು ಮತ್ತು ಪಾರ್ಲಿಮೆಂಟಿನ ಒಳಗಿರುವಂಥ ಭದ್ರತಾ ವ್ಯವಸ್ಥೆ ಪಾರ್ಲಿಮೆಂಟಲ್ಲಾದಂಥ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟು ನಡೀತಾ ಇದ್ದಂಥ ಕಾರಣಕ್ಕಾಗಿ ಒಂದು ದಿನ ಮಧ್ಯಾಹ್ನ ಮೇಲೆ ಫೊರೆನ್ಸಿಕ್ ತನಿಖೆಯನ್ನು ಮಾಡೋದಕ್ಕೆ ಅವರು ಬಂದಿದ್ದರು. ಅದಾದಮೇಲೆ ನಿರಂತರವಾಗಿ ಪಾರ್ಲಿಮೆಂಟ್ ನಡೀತಾ ಇತ್ತು. ಎಲ್ಲ ಅಧಿಕಾರಿಗಳು ಅವರ ತಂಡ ಪಾರ್ಲಿಮೆಂಟಿನ ಒಳಗೆ ಬರೋದು ಸದನ ನಡೀತಾ ಇರುವಂಥ ಸಂದರ್ಭದಲ್ಲಿ ಕಷ್ಟ ಆಗಿತ್ತು. ಆದರೆ ಇವತ್ತು ಮತ್ತು ನಾಳೆ ರಜೆ ಇದೆ. ಈ ರಜೆಯ ಸಂದರ್ಭದಲ್ಲಿ ಎಲ್ಲ ರೀತಿಯ ತನಿಖೆಯನ್ನು ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಯಾರು ಅಪರಾಧಿಗಳಿದ್ದಾರೆ ಅವರು ಸಿಕ್ಕಿಬಿದ್ದಿದ್ದಾರೆ. ಯಾರೋ ಝಾ ಅನ್ನುವಂಥವನು ಎಲ್ಲರ ಮೊಬೈಲನ್ನು ತಾನು ಸಂಗ್ರಹ ಮಾಡಿಕೊಂಡು ಓಡೋಗಿದ್ದ, ಅವನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಖಂಡಿತವಾಗಿ ಬರುವಂಥ ದಿನಗಳಲ್ಲಿ ಆದಷ್ಟು ಬೇಗನೆ ಇದರ ಹಿಂದಿರುವಂಥ ಶಕ್ತಿ ಯಾವುದು, ಇದರ ಹಿಂದಿರುವಂಥ ಷಡ್ಯಂತ್ರ ಏನು ಅನ್ನುವಂಥದ್ದು ಹೊರಬರುತ್ತೆ ಅನ್ನುವಂಥ ವಿಶ್ವಾಸ ಇದೆ. ತನಿಖೆ ಆಗಬೇಕು. ಮತ್ತು
ಪಾರ್ಲಿಮೆಂಟ್ ಭದ್ರತಾ ಲೋಪಕ್ಕೆ ctravi ಸಮರ್ಥನೆಯನ್ನ ನೀಡಿದ್ದಾರೆ. ನೀವು ಫೋನ್ ಮಾಡಿ ಪಾಸ್ ಕೊಡಿ ಅಂತ ಹೇಳಿದ್ರೆ ನಾವು ಕೊಡ್ತೇವೆ. ಅವನು ಒಳ್ಳೆಯವನ ಕೆಟ್ಟವನ ಅಂತ ಸ್ಕ್ಯಾನ್ ಮಾಡಲಿಕ್ಕೆ ನಮ್ಮ ಹತ್ರ ಸ್ಕ್ಯಾನರ್ ಇಲ್ಲ. ಘೋಷಿತ ಅಪರಾಧಿಗೆ ಪಾಸ್ ಕೊಡಲಿಕ್ಕೆ ಶಿಫಾರಸು ಮಾಡಿದ್ರೆ ತಪ್ಪು. ವಿಧಾನಸೌಧ ನೋಡಲು ಬಂದವರಿಗೆ ನೂರಾರು ಪಾಸ್ ಕೊಟ್ಟಿದ್ದೇವೆ. ಅಕ್ರಮ ಹಣ ಪತ್ತೆ ಬಗ್ಗೆ ರಾಹುಲ್ ಗಾಂಧಿ ಚಕಾರ ಎತ್ತಾ ಇಲ್ಲ. prathapsimha ಅವರು ಪಾಸ್ ಕೊಟ್ಟಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ctravi ಅವರ ಸಮರ್ಥನೆಯ ಮಾತುಗಳಿವು. ಪಾಸ್ ಕೊಡೋದು ತಪ್ಪಲ್ಲ, ಭದ್ರತೆಯ ಲೋಪ ತಪ್ಪು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ.
ಪಾರ್ಲಿಮೆಂಟ್ ನೋಡ್ತಾರೆ ಒಂದು ಎಲ್ಲ ಅವ್ರಿಗೆ ಊರಿನವರು ಅಂತ ಹೇಳಿದಾಗ ಈಗ ನೀವೇ ಫೋನ್ ಮಾಡಿ ನಮ್ಮ ಊರಿನವ್ರು ಬರ್ತಾರೆ, ಪಾರ್ಲಿಮೆಂಟ್ ನೋಡ್ತಾರೆ, ಒಂದು ಪಾಸ್ ಕೊಡಿ ಅಂತ ಕೇಳಿದ್ರೆ ಕೊಡ್ತೀರಿ. ನಾನೇ ಇದ್ದರೂ ಅವ್ರ ಜಾಗದಲ್ಲಿ ನಾನು ಕೂಡ ಕೊಡಿಸ್ತಿದ್ದೆ. ಇಷ್ಟಾದಮೇಲೂ ಭದ್ರತಾ ಲೋಪ ಆಗಿರೋದನ್ನು ಸಮರ್ಥಿಸ್ಕೊಳ್ಳೋದಿಲ್ಲ. ಪಾಸಿಗೆ ಶಿಫಾರಸ್ ಮಾಡಬೇಕಾದ್ರೆ ನಮ್ಮ ಹತ್ರ ನೋಡಿದ ತಕ್ಷಣ ಈ ಮನುಷ್ಯ ಒಳ್ಳೆಯವನೋ ಕೆಟ್ಟವನೋ ಅನ್ನುವಂಥ ಸ್ಕ್ಯಾನರ್ ಇಲ್ಲ. ನೋಡ್ತಿದ್ದಂತೆಯೇ ಮನುಷ್ಯ ಒಳ್ಳೆಯವನೋ ಕೆಟ್ಟವನೋ ಅಂತ ಗುರುತು ಹಚ್ಚುವಂಥ I scanner ಯಾರ ಹತ್ರವೂ ಇಲ್ಲ. ಏನಾರು ಘೋಷಿತ ಅಪರಾಧಿಯಾಗಿ ಘೋಷಿತ ಅಪರಾಧಿಗೆ ಇವರು ಶಿಫಾರಸು ಮಾಡಿದರೆ ಅಪರಾಧ ಆಗತ್ತೆ. ಒಬ್ಬ ಯಾರೋ ಈ ಹಿಂದೆನೇ ಭಯೋತ್ಪಾದಕ ಚಟುವಟಿಕೆಯಲ್ಲಿದ್ದಾನೆ, ಒಬ್ಬ ಘೋಷಿತ ಅಪರಾಧಿ, ಜಗತ್ತಿಗೆ ಗೊತ್ತಿದೆ ಅವನ ಬಗ್ಗೆ. ಅಂಥ ಘೋಷಿತ ಅಪರಾಧಿಯ ಬಗ್ಗೆ ಏನಾದರೂ ಶಿಫಾರಸು ಮಾಡಿದ್ರೆ ಅಪರಾಧ ಆಗತ್ತೆ. ಊರಿನವರು ಪಾರ್ಲಿಮೆಂಟ್ ನೋಡಬೇಕು, ಪಾಸ್ ಕೊಡಿ ಅಂತ ಕೇಳಿದ್ರೆ ನಾನು ಕೊಡ್ತೀನಿ, ನೀವು ಕೊಡ್ತೀರಿ, ಸಿದ್ದರಾಮಯ್ಯನವರು ಕೊಡ್ತಾರೆ. ಮತ್ತು ನಾವು ವಿಧಾನಸೌಧ ನೋಡಬೇಕು ಅಂತ ಬಂದಾಗ ನೂರಾರು ಜನರಿಗೆ ಕೊಡಿಸಿದ್ದೀವಿ. ವಿಧಾನಸೌಧ ನೋಡೋಕೆ ಬಂದಿದ್ದಾರೆ, ನಮ್ಮ ಊರ ಕಡೆಯವರು ಕೊಡ್ರಿ ಅಂತ ಕೊಡಿಸಿದ್ದೀವಿ, ಬಿಡಿಸಿದ್ದೀವಿ. ಅದ್ರಲ್ಲಿ ಒಳ್ಳೆಯವನು ಯಾರು ಕೆಟ್ಟವನು ಯಾರು ನಮಗೆ ಸಂಬಂಧ ಇಲ್ಲ. ಆದರೆ ಭದ್ರತಾ ಲೋಪ ಅಂತೂ ಒಂದು ಗಂಭೀರವಾಗಿರ್ತಕ್ಕಂಥ ವಿಷಯ. ಇದು ಹಿಂದ್ಗಡೆ ಇರುವಂಥ ಶಕ್ತಿಗಳು ಯಾವ್ಯಾವುದು, ಯಾವ್ಯಾವ ಜೊತೆ ಸಂಬಂಧ ಇದೆ ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು. ಮೇಲ್ನೋಟಕ್ಕೆ ಕಾಂಗ್ರೆಸ್ಸು ಸಕ್ರಿಯವಾದ ರೀತಿಯನ್ನು ಗಮನಿಸಿದಾಗ ಇದೊಂದು ಟೂಲ್ ಕಿಟ್ ಪೊಲಿಟಿಕ್ಸ್ ಇರ್ಬೋದೇನೋ ಅನ್ನುವಂಥ ಅನುಮಾನ ಬರ್ತಾ ಇದೆ. ಮತ್ತು ವಿಷಯಾಂತರ ಮಾಡುವಂಥ ಒಂದು ಷಡ್ಯಂತ್ರ. ಈಗ ನೋಡಿ, ಈಗ ನೋಟಿಂದು ದಿನ ನೀವು ಎಲ್ಲ ನೋಟಿನ ತೋರಿಸ್ತಾ ಇದ್ರಿ, ಮರ್ತೇ ಹೋಗ್ಬಿಡ್ತದು, ಪಕ್ಕಕ್ಕೆ ಹೋಯ್ತು. ಕಡಿಮೆನಾ ದುಡ್ಡು? ಕಡಿಮೆನಾ? ಇದ್ರ ಬಗ್ಗೆ ಒಂದು ಶಬ್ದ ರಾಹುಲ್ ಗಾಂಧಿ ಚಕಾರ ಎತ್ತಲಿಲ್ಲ. ಯಾಕೆ IT ದಾಳಿ, CBI ದಾಳಿನ, ED ದಾಳಿನ ಕಂಡ್ರೆ ಕಾಂಗ್ರೆಸ್ ಭಯಗೊಳ್ತಿತ್ತು ಅನ್ನೋದ್ರ ಸತ್ಯ ಈಗ ಅರ್ಥ ಆಯ್ತಲ್ಲ. ನನಗನ್ಸುತ್ತೆ ಅವನು ಎಂಥ ಧೀರಸ್, ಎಂಥ ಸಾವು, ಧೀರಜ್ ಸಾವು, ಧೀರಜ್ ಸಾವು ಅಂತ ನೂರಾರು ಜನ ಧೀರಜ್ ಸಾವುಗಳು ಕಾಂಗ್ರೆಸ್ನವ್ರ ಹತ್ರ ಇದ್ದಾರೆ. ಒಬ್ಬೊಬ್ಬನ ರೈಡ್ ಆದರೂ ಇಂಥ ನೂರಾರು ಕೋಟಿ ರೂಪಾಯಿ ಪತ್ತೆ ಆಗ್ತವೆ. ಇಂಥ ನೂರಾರು ಕೋಟಿ, ಒಬ್ಬ ಧೀರಜ್ ಸಾವು ಅಲ್ಲ, ಇಂಥ ನೂರಾರು ಧೀರಜ್ ಸಾವು ಇದ್ದಾರೆ. ಇವೆಲ್ಲ ಲೋಕಸಭಾ ಚುನಾವಣೆಗೋಸ್ಕರನೇ ಸಿದ್ಧತೆ ಮಾಡಿ ತಯಾರು ಮಾಡಿಟ್ಟಿರ್ತಕ್ಕಂಥ ಹಣ ಅಂತಕ್ಕಂಥ ನನಗೆ ಅನುಮಾನ ಬರ್ತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಏನಾದರೂ ಮಾಡಿ BJPಯನ್ನು ಸೋಲಿಸಬೇಕು, ಮತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದನ್ನು ತಪ್ಪಿಸ್ಬೇಕು ಅಂಥೇಳಿ.